ಆಂಜನೇಯೋ ಮಹಾವೀರೋ ಹನುಮಾನ್ ಮಾರುತಾತ್ಮಜಃ ತತ್ವಜ್ಞಾನಪ್ರದೋ ಸೀತಾದೇವಿ ಮುದ್ರ ಪ್ರದಾಯಕಃ. ಶ್ರೀ ರಾಮದೂತನನ್ನು ಸ್ಮರಣೆ ಮಾಡ್ತಾ ಇವತ್ತು ವಿಶೇಷವಾಗಿ ಎಲ್ಲರಲ್ಲೂ ಒಂದು ವಿಜ್ಞಾಪನೆಯನ್ನು ಮಾಡೋದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಧರ್ಮ ಉಳಿದರೆ ದೇಶ ಉಳೀತದೆ, ಧರ್ಮ ಉಳಿದರೆ ದೇವಾಲಯಗಳು ಉಳಿತವೆ, ಧರ್ಮ ಉಳಿದರೆ ನಾವು ನೀವೆಲ್ಲ ಉಳಿಲಿಕ್ಕೆ ಸಾಧ್ಯ. ಇವತ್ತು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನೊಬ್ಬ ಪುರೋಹಿತನಾಗಿ ಇವತ್ತಿನ ದಿನ ತಮಗೆಲ್ಲರಿಗೂ ಪರಿಚಿತನಾಗಿದ್ದೇನೆ. ನನ್ನ ಈ ಒಂದು ಪುರೋಹಿತ್ಯ ವೃತ್ತಿ ಉಳಿಬೇಕು ಅಂತಂದರೂ ಕೂಡ, ಅಥವಾ ಅದು ಮುಂದುವರಿಬೇಕು, ಅಥವಾ ನನ್ನ ಮಕ್ಕಳ ಮೊಮ್ಮಕ್ಕಳ ಕಾಲಕ್ಕೂ ಅದು ಇರಬೇಕು ಅಂದರೆ ಧರ್ಮ ಇರಬೇಕು. ಧರ್ಮ ಇದ್ದರೆ ದೇವಾಲಯವೂ ಕೂಡ ಉಳ್ಕೊಳ್ತದೆ, ದೇವರ ಶಕ್ತಿ ಉಳ್ಕೊಳ್ತದೆ. ಇವತ್ತಿನ ವಿದ್ಯಮಾನದಲ್ಲಿ ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಬಾಂಗ್ಲಾದೇಶ, ಪಾಕಿಸ್ತಾನಗಳಲ್ಲಿ ಹಿಂದೂಗಳ ಸ್ಥಿತಿ ಹೇಗಿದೆ ಅಂತ. ಅಷ್ಟೆಲ್ಲ ದೂರ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಬೆಂಗಳೂರಿನಲ್ಲೇ ಇವತ್ತು ಹಿಂದೂಗಳ ಸ್ಥಿತಿ ಹೇಗಿದೆ ಅಂತಂದರೆ ಕೆಲವು ಜಾಗಗಳಲ್ಲಿ ಅದು ಅಲ್ಲಿ ಅನುಭವಿಸೋರಿಗೆ ಮಾತ್ರ ಗೊತ್ತಿದೆ. ವಿಶೇಷವಾಗಿ ಇವತ್ತು ಬಾಂಗ್ಲಾದೇಶಿಯರು ಇಲ್ಲೆಲ್ಲ ಕಡೆಗೆ ವಾಸ್ತವ್ಯವನ್ನು ಹೂಡಿ ಅಕ್ರಮವಾಗಿ ನೆಲೆಸಿ ಯಾವ್ಯಾವುದೋ ರೀತಿಯಾದಂತಹ ಕೆಲಸಗಳನ್ನು ತೋರಿಕೆಗಾಗಿ ಮಾಡಿಕೊಳ್ತಾ, ಆ ನಂತರದಲ್ಲಿ ಕೆಟ್ಟ ಕಾರ್ಯಗಳನ್ನು ಕೆಲವರು ಮಾಡಬಹುದು. ಅದನ್ನು ಈಗಾಗಲೇ ಸುಮಾರು ವಿಚಾರಗಳಲ್ಲಿ ನಾವು ನೋಡಿದ್ದೇವೆ. ಅವರನ್ನು ಹೊರಗಟ್ಟಬೇಕು ಅಂಥೇಳಿ ಶ್ರೀಯುತ ಪುನೀತ್ ಕೆರೆಹಳ್ಳಿ ಹಾಗೂ ಸುಮಾರು ಹಿಂದೂ ಕಾರ್ಯಕರ್ತರು ಇವತ್ತು ಕಾರ್ಯೋನ್ಮುಖರಾಗಿದ್ದಾರೆ. ಈಗಿರುವಂತಹ ಈ ಒಂದು ಕಾಂಗ್ರೆಸ್ ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ಗಾಗಿ ಈ ಒಂದು ಕಾರ್ಯಕರ್ತರುಗಳನ್ನು ತಡಿಬೇಕು, ಅವರ ಕಾರ್ಯಗಳಿಗೆ ಅಡ್ಡಿಯನ್ನು ಉಂಟು ಮಾಡಲೇಬೇಕು ಅಂತ ಚರ್ಚೆಯನ್ನು ಮಾಡಿ ಅದಕ್ಕೆ ಏನೇನು ಸಾಧ್ಯವೋ ಅದೆಲ್ಲ ಮಾಡ್ತಿದ್ದಾರೆ ಅನ್ನುವ ವಿಚಾರ ಈ ಸಾಯಂಕಾಲ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುವ ಅಲ್ಲಿನ ವಿದ್ಯಮಾನಗಳ ಪಕ್ಕ ಗೊತ್ತಿರುವಂಥ ಕೆಲವರು ನನಗೆ ವಿಷಯ ತಿಳಿಸಿದರು. ಜೊತೆಯಲ್ಲಿ ಶ್ರೀ ಪುನೀತ್ ಕೆರೆಹಳ್ಳಿಯವರು ಕೂಡ ಒಂದು ವಿಡಿಯೋವನ್ನು ಹಾಕಿದ್ರು, ಎಲ್ಲ ಸ್ಟೇಷನ್ಗಳಿಂದ ನನಗೆ ನೋಟಿಸ್ ಬರ್ತಿದೆ ಅಂತ. ಇಷ್ಟೇ ಅಲ್ಲದೆ ಎಲ್ಲ ಕಾರ್ಯಕರ್ತರುಗಳು ಯಾರಿದ್ದಾರೋ ಅವರಿಗೂ ಕೂಡ ಯಾವುದಾದ್ರೂ ಅವ್ರದ್ದು ಹಿಂದಿನ ಕೇಸ್ ಇದ್ದರೆ ಅಥವಾ ಹೇಗಾದರೂ ಮಾಡಿ ಅವರಿಗೆ ನೋಟಿಸ್ ಕೊಟ್ಟು ಸ್ಟೇಷನಿಗೆ ಕರೆಸಿ ಅವರ ಕಾರ್ಯಗಳಿಗೆ ಇನ್ನು ಮುಂದೆ ಅವರು ಬಾಂಗ್ಲಾದೇಶಿಯರು ಓಡಿಸುವಂಥ, ಬಾಂಗ್ಲಾದೇಶಕ್ಕೆ ಅವ್ರನ್ನ ಹಿಂದಕ್ಕೆ ಕಳಿಸ್ಬೇಕಂತ ಕಾರ್ಯಾಚರಣೆಯನ್ನು ಮಾಡ್ತಿದ್ದಾರೆ, ಅದನ್ನು ಮಾಡಲಾಗಬಾರದು. ಆ ರೀತಿಯಾದಂತಹ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕ್ತಿದೆ ಅನ್ನುವಂತಹ ವಿಚಾರ ನನ್ನ ಗಮನಕ್ಕೆ ಇವತ್ತು ಸಾಯಂಕಾಲ ಬಂದಿದೆ. ಹಾಗಾಗಿ ದಯಮಾಡಿ ಎಲ್ಲ ಹಿಂದೂಗಳು ಕೂಡ ನಮಗೆ ನಮ್ಮದೇ ಕಾರ್ಯಗಳಲ್ಲಿ ಎಷ್ಟೋ ಸಲ ಕಾರ್ಯ ಮಾಡಲಿಕ್ಕಾಗದೇ ಇರ್ಬೋದು, ಆದರೆ ಮಾಡುವವರನ್ನು ಬೆಂಬಲಿಸ್ಬೋದು. ಹಾಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ, ತಮ್ಮ ಮನೆಯ ಸಮೀಪನೋ, ತಾಲೂಕು ಮಟ್ಟದಲ್ಲೋ, ಸ್ಟೇಷನ್ ಮಟ್ಟದಲ್ಲೋ ಎಲ್ಲಾದರೂ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಬಂದಿದೆ ಅನ್ನೋದು ಅಥವಾ ನೋಟಿಸ್ ಕೊಟ್ಟಿದ್ದು ಗೊತ್ತಾದರೆ ಯಾರಿಗೆ ಕೊಟ್ಟಿದ್ರೂ ಕೂಡ, ಅದು ಪುನೀತ್ ಕೆರೆಹಳ್ಳಿ ಅವರು ಇರ್ಬೋದು, ಉಳಿದವರು ಯಾರೇ ಇರ್ಬೋದು, ಯಾರಿಗೇ ಕೊಟ್ಟಿದ್ರು ಕೂಡ ತಕ್ಷಣವೇ ಅವರನ್ನು ಬೆಂಬಲಿಸಿ ಕಾನೂನು ಪ್ರಕಾರವಾಗಿ ಹೋರಾಟ ಮಾಡಲಿಕ್ಕೆ ಏನು ಬೇಕೋ ಅದೆಲ್ಲ ವ್ಯವಸ್ಥೆಯನ್ನು ತಾವುಗಳು ಕೊಡಬೇಕು ಅಂತ ಕಳಕಳಿಯಾಗಿ ಕೇಳ್ಕೊಳ್ಳೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇನೆ. ಯಾಕೆಂತಂದರೆ ನಾನು ಒಬ್ಬ ಪುರೋಹಿತ.